Friends, welcome to Gaman Loka. ಸ್ನೇಹಿತರೆ, ನೀವು ಸಹ ಟೀ ಕುಡಿತಿದ್ದೀರಾ? ನಮ್ಮಲ್ಲಿ ಬಹಳಷ್ಟು ಜನರಿಗೆ ಬೆಳಕಾಗೋದೇ ಚಹಾದಿಂದ. ಹೌದು, ಚಹಾ ಕುಡಿಯುವ ಅಭ್ಯಾಸ ನಮ್ಮಲ್ಲಿ ಸಾಕಷ್ಟು ಜನರಿಗಿದೆ. ಇಂದಿನ ದಿನಗಳಲ್ಲಿ ಟೀ ಕುಡಿಯೋದು ಒಂದು ಅಭ್ಯಾಸವಾಗಿ ಬಿಟ್ಟಿದೆ. ಈಗಿನ ದಿನಗಳಲ್ಲಿ ಮುಂಜಾನೆ ಟೀ ಇಲ್ಲದೆ ದಿನವೂ ಶುರುವಾಗೋದೇ ಇಲ್ಲ. ಅಷ್ಟೇ ಅಲ್ಲದೆ ಮುಂಜಾನೆ ನಿದ್ದೆಯಿಂದ ಎದ್ದ ತಕ್ಷಣವೇ ಖಾಲಿ ಹೊಟ್ಟೆಯಲ್ಲಿ ಕೂಡ ಟೀ ಕುಡಿತಾರೆ. ಆದರೆ ಇದು ಬಹಳ ಭಯಂಕರವಾದ ಮತ್ತು ಬಹಳ ನಷ್ಟವನ್ನುಂಟು ಮಾಡುವ ಒಂದು ಕೆಟ್ಟ ಅಭ್ಯಾಸ. ಈ ಟೀ ಕುಡಿಯೋದ್ರಿಂದ ನಿಮ್ಮ ಆರೋಗ್ಯಕ್ಕೆ ಎಂತಹ ನಷ್ಟವನ್ನು ಉಂಟು ಮಾಡ್ಕೊತಿದ್ದೀರಾ ಎಂಬುದು ನಿಮಗೆ ಗೊತ್ತಾ ಸ್ನೇಹಿತರೆ? ಆದ್ದರಿಂದ ಈ ದಿನದ ಈ ವಿಡಿಯೋದಲ್ಲಿ ಖಾಲಿ ಹೊಟ್ಟೆಯಲ್ಲಿ ಟೀ ಕುಡಿಯೋದ್ರಿಂದ ಏನೆಲ್ಲ ಆಗುತ್ತದೆ ಮತ್ತು ಪುರುಷರಲ್ಲಿ ಪುರುಷತ್ವದ ವಿಷಯದಲ್ಲೂ ಕೂಡ ಇದರ ಪ್ರಭಾವ ಯಾವ ರೀತಿ ಇರುತ್ತದೆ, ಹಾಗೆಯೇ ಒಂದು ದಿನದಲ್ಲಿ ಎಷ್ಟು ಕಪ್ ಟೀ ಕುಡಿಯಬಹುದು ಎಂಬುದನ್ನು ತಿಳಿಯೋಣ. ಆದ್ದರಿಂದ ನೀವು ಸಹ ಟೀ ಕುಡಿಯುವವರಾದರೆ ಈ ವಿಡಿಯೋವನ್ನು ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ಅದಕ್ಕೂ ಮುಂಚೆ ಫ್ರೆಂಡ್ಸ್, ಯಾರೆಲ್ಲ ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಒಂದು ರಿಸರ್ಚ್ನ ಪ್ರಕಾರ ಭಾರತ ದೇಶದಲ್ಲಿ ಒಬ್ಬ ವ್ಯಕ್ತಿ ತನ್ನ ಜೀವಿತ ಕಾಲದಲ್ಲಿ ಸರಿಸುಮಾರು 30,000 ರಿಂದ 35,000 ಕಪ್ಗಳ ಟೀಯನ್ನು ಕುಡಿತಾರೆ. ಹಾಗೆಯೇ ಹೆಚ್ಚಾಗಿ ಟರ್ಕಿ ದೇಶದಲ್ಲಿ ಒಬ್ಬ ವ್ಯಕ್ತಿ ಒಂದು ದಿನಕ್ಕೆ 10 ಕಪ್ಗಳವರೆಗೂ ಕೆಂಪು ಬಣ್ಣದ ಟೀಯನ್ನು ಕುಡಿತಾನೆ. ಸ್ನೇಹಿತರೆ, ಈ ಟೀಯಲ್ಲಿ ಎಂತಹ ಪದಾರ್ಥಗಳು ಇರ್ತವೆ ಅಂದರೆ ಅವುಗಳಿಂದ ನಮ್ಮ ಶರೀರಕ್ಕೆ ಒಂದು ರೀತಿಯ ಸಂತೃಪ್ತಿ ಸಿಗುತ್ತದೆ. ಈ ಟೀಯಲ್ಲಿರುವ ಅಮೈನೋ ಆಸಿಡ್ ನಮ್ಮ ಮೆದುಳನ್ನ ಎನಿ ಟೈಮ್ ಅಲರ್ಟ್ ಆಗಿ ಮತ್ತು ಶಾರ್ಪ್ ಆಗಿ ಇರಿಸುತ್ತದೆ. ಹಾಗೆಯೇ ಈ ಟೀಯಲ್ಲಿರುವ ಆಂಟಿ ಆಕ್ಸಿಡೆಂಟ್ ನಮ್ಮ ಇಮ್ಯೂನ್ ಸಿಸ್ಟಮ್ ಅನ್ನ ಸರಿದೂಗಿಸುತ್ತದೆ. ಎಷ್ಟೋ ರೀತಿಯ ತೊಂದರೆಗಳಿಂದ ನಮ್ಮ ದೇಹವನ್ನ ಕಾಪಾಡುತ್ತದೆ ಕೂಡ. ಇನ್ನು ಅದೇ ರೀತಿಯಾಗಿ ಈ ಟೀ ಅನ್ನೋದು ಅತಿ ಬೇಗ ಹೃದಯೋಪಚಾರಗಳು ಬಾರದ ಹಾಗೆ ಕಾಪಾಡುತ್ತದೆ. ನಮ್ಮ ಶರೀರದಲ್ಲಿ ವಯಸ್ಸಿಗೆ ಅನುಗುಣವಾಗಿ ಬರುವ ನಷ್ಟಗಳಿಂದಲೂ ಸಹ ಕಾಪಾಡುತ್ತದೆ. ಈ ಟೀಯಲ್ಲಿರುವ ಫ್ಲೋರೈಡ್ ಎನ್ನುವುದು ನಮ್ಮ ಮೂಳೆಗಳನ್ನು ದೃಢವಾಗಿ ತಯಾರು ಮಾಡುತ್ತದೆ ಮತ್ತು ನಮ್ಮ ದಂತಗಳಲ್ಲಿ ಬ್ಯಾಕ್ಟೀರಿಯಾಗಳು ಫಾರ್ಮ್ ಆಗದಾಗೆ ಕಾಪಾಡುತ್ತದೆ. ಇಷ್ಟೇ ಅಲ್ಲದೆ ಕೆಲವು ರಿಸರ್ಚ್ಗಳ ಮೂಲಕ ಹೊರಬಂದ ವಿಷಯಗಳೆಂದರೆ ಈ ಟೀ ಅನ್ನೋದು ಕ್ಯಾನ್ಸರ್, ಹೈ ಕೊಲೆಸ್ಟ್ರಾಲ್, ಅಲರ್ಜಿ ಮತ್ತು ಲಿವರ್ ಕ್ಯಾನ್ಸರ್ ಹಾಗೂ ಹೃದಯ ಸಂಬಂಧಿ ಕಾಯಿಲೆಗಳಿಂದಲೂ ಕೂಡ ದೂರವಿರಲು ಬಹಳಷ್ಟು ಉಪಯುಕ್ತವೆಂದು ತಿಳಿದಿದೆ. ಇವಷ್ಟೇ ಅಲ್ಲದೆ ಇನ್ನೂ ಹಲವಾರು ಪ್ರಯೋಜನಗಳು ಕೂಡ ಈ ಟೀ ಕುಡಿಯೋದ್ರಿಂದ ಇದೆ. ಆದರೆ ಅಷ್ಟೇ ತೊಂದರೆಗಳು ಮತ್ತು ಸಮಸ್ಯೆಗಳು ಕೂಡ ಈ ಟೀ ಕುಡಿಯೋದ್ರಿಂದ ಎದುರಾಗ್ತವೆ. ಸ್ನೇಹಿತರೆ, ಬನ್ನಿ ಹಾಗಾದ್ರೆ ಈ ಟೀ ಕುಡಿಯೋದ್ರಿಂದ ಆಗುವ ನಷ್ಟಗಳೇನೆಂಬುದನ್ನ ಈಗ ತಿಳಿಯೋಣ.
2000 ವರ್ಷಗಳ ಹಿಂದೆ ಈ ಟೀ ನಮ್ಮ ಬಳಿ ಇರಲೇ ಇಲ್ಲ. ಯಾರೂ ಕೂಡ ಟೀ ಕುಡಿತಾ ಇರಲಿಲ್ಲ. ಅಸಲಿಗೆ ಅದರ ತಯಾರಿಯೇ ಇರಲಿಲ್ಲ. ಆದರೆ ಆ ಕಾಲದಲ್ಲಿ ಬ್ರಿಟಿಷರ ಆಳ್ವಿಕೆ ಇತ್ತು. ಈ ಬ್ರಿಟಿಷರಿಂದಲೇ ನಮ್ಮ ಸಮಾಜದಲ್ಲಿ ಈ ಟೀ ಅನ್ನೋದು ಬೆಳಕಿಗೆ ಬಂದಿದೆ ಎಂದು ಹೇಳಲಾಗುತ್ತದೆ. ಆಗಿನಿಂದಲೂ ನೀವು ಎಲ್ಲಿಗೆ ಹೋದ್ರು, ಯಾರ ಮನೆಗೆ ಹೋದ್ರೂ ಅತಿಥಿ ಮರ್ಯಾದೆಗೆಂದು ನಿಮಗೆ ಎಲ್ಲಕ್ಕಿಂತಲೂ ಮೊದಲು ಈ ಟೀ ಕೊಡ್ತಾರೆ. ಈ ಟೀಯನ್ನ ಈ ಪ್ರಸ್ತುತ ದಿನಗಳಲ್ಲಿ ಹಲವಾರು ಜನರು ಒಂದು ಅಭ್ಯಾಸವನ್ನಾಗಿ ಮಾಡಿಕೊಂಡಿದ್ದಾರೆ. ಅವರ ದಿನಚರ್ಯಗಳಲ್ಲಿ ಬಹು ಮುಖ್ಯವಾಗಿ ಡ್ರಿಂಕ್ ಈ ಟೀ ಎಂದು ಹೇಳಬಹುದು. ನಮ್ಮಲ್ಲಿ ಬಹಳಷ್ಟು ಜನರಿಗೆ ಬೆಳಕಾಗೋದೇ ಚಹಾದಿಂದ. ಹೌದು, ಚಹಾ ಕುಡಿಯುವ ಅಭ್ಯಾಸ ನಮ್ಮಲ್ಲಿ ಸಾಕಷ್ಟು ಜನರಿಗೆ ಇದೆ. ಒಂದು ಟೈಮ್ ಟೀ ಕುಡಿಲಿಲ್ಲ ಅಂದ್ರೂ ಸಾಕು, ಏನೋ ಕಳ್ಕೊಂಡ ಹಾಗೆ ಫೀಲ್ ಆಗ್ತಾರೆ. ತಲೆನೋವು ಬಂದಂತಾಗೋದು ಕೂಡ ಸಹಜ. ಇನ್ನು ಸಂಜೆ ಟೈಮ್ ದೇಹ ದಣಿದಿದೆ ಎಂದ ತಕ್ಷಣ ಒಂದು ಕಪ್ ಟೀ ಕುಡಿದರೆ ದೇಹ ರೀಚಾರ್ಜ್ ಆಗೋದು ಗ್ಯಾರಂಟಿ. ಇನ್ನು ಈ ಟೀಯಲ್ಲಿ ಹಲವಾರು ವಿಧಗಳಿವೆ. ಉಪಶಮನಕ್ಕೂ ಮತ್ತು ಉಲ್ಲಾಸಕ್ಕೂ ಕಾರಣವಾಗುವ ಚಹಾದಿಂದ ಎಷ್ಟು ಲಾಭಗಳಿವೆಯೋ ಅಷ್ಟೇ ತೊಂದರೆಗಳು ಕೂಡ ಇವೆ. ಯಾವ ಸಮಯದಲ್ಲಿ ಟೀ ಕುಡಿದ್ರೆ ಒಳ್ಳೆಯದು ಹಾಗೂ ಟೀಯನ್ನ ಹೆಚ್ಚಾಗಿ ಕುಡಿಯೋದ್ರಿಂದ ಆಗುವ ನಷ್ಟಗಳೇನು ಎಂಬುದನ್ನು ಒಂದೊಂದಾಗಿ ತಿಳಿಯೋಣ ಸ್ನೇಹಿತರೆ. ಬೆಳ್ಳಂಬೆಳಗ್ಗೆ ಬಹಳ ಮಂದಿ ಈ ಟೀಯನ್ನ ಬರೀ ಹೊಟ್ಟೆಯಲ್ಲಿ ಕುಡಿತಾರೆ. ಮುಂಜಾನೆ ನಿದ್ದೆಯಿಂದ ಎದ್ದ ತಕ್ಷಣ ಈ ಟೀಯನ್ನ ಕುಡಿಯೋದ್ರಿಂದ ಎಷ್ಟು ತೊಂದರೆಗಳಾಗುತ್ತದೆ ಎಂದು ನಿಮಗೆ ಗೊತ್ತಾ? ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಟೀ ಕುಡಿಯೋದ್ರಿಂದ ಹೊಟ್ಟೆಯಲ್ಲಿ ಅಸಿಡಿಟಿ ಹೆಚ್ಚಾಗುತ್ತದೆ. ಇನ್ನು ಅದೇ ರೀತಿಯಾಗಿ ಹೊಟ್ಟೆಯಲ್ಲಿ ಬಿಡುಗಡೆಯಾಗುವ ಗ್ಯಾಸ್ಟ್ರಿಕ್ ಆಮ್ಲಗಳು ನಮ್ಮ ಜೀರ್ಣಕ್ರಿಯೆಗೆ ತೊಂದರೆಯನ್ನ ಉಂಟು ಮಾಡುತ್ತದೆ. ಅಂದ್ರೆ ಜೀರ್ಣಕ್ರಿಯೆ ನಿಧಾನವಾಗುತ್ತದೆ. ಇದರಿಂದ ನಿಮ್ಮ ಹೊಟ್ಟೆಯಲ್ಲಿ ಗ್ಯಾಸ್ ಉತ್ಪತ್ತಿಯಾಗುವುದಲ್ಲದೆ ಜೀರ್ಣಕ್ರಿಯೆ ಬಹಳ ನಿಧಾನವಾಗುತ್ತದೆ. ಇದರಿಂದ ಮಲಬದ್ಧತೆ ಸಮಸ್ಯೆ ಹೆಚ್ಚಾಗುತ್ತದೆ. ಎಲ್ಲ ವ್ಯಾಧಿಗಳಿಗೂ ಮೂಲ ಈ ಮಲಬದ್ಧತೆ. ಖಾಲಿ ಹೊಟ್ಟೆಯಲ್ಲಿ ಟೀ ಕುಡಿಯೋದ್ರಿಂದ ಈ ಮಲಬದ್ಧತೆಯನ್ನು ನಿಮ್ಮ ಕೈಯಾರೆ ನೀವೇ ನಿಮ್ಮ ದೇಹಕ್ಕೆ ಆಹ್ವಾನಿಸಿದಂತಾಗುತ್ತದೆ. ಇದರ ಜೊತೆ ನಿಮ್ಮ ಹಸಿವನ್ನು ಕೂಡ ಸಾಯಿಸಿಬಿಡುತ್ತದೆ. ಇನ್ನು ಎರಡನೆಯದಾಗಿ, ಒಂದು ವೇಳೆ ನೀವು ದಿನದಲ್ಲಿ 4ರಿಂದ 5 ಕಪ್ಗಳ ಟೀಯನ್ನ ಕುಡಿತಿದ್ರೆ ನೀವು ನಿದ್ರಾಹೀನತೆಯನ್ನ ನಿಮ್ಮ ಕೈಯಾರೆ ಆಹ್ವಾನಿಸುತ್ತಿದ್ದೀರಾ ಎಂದರ್ಥ. ಏಕೆಂದ್ರೆ ಇದು ಇನ್ಫೋಮಿಯಾಗೆ ದಾರಿ ಮಾಡೋದಕ್ಕೆ ಅನುಕೂಲವಾಗುತ್ತದೆ. ಆದ್ರಿಂದ ಅತಿಯಾಗಿ ಟೀ ಕುಡಿಯುತ್ತಿದ್ರೆ ನಿದ್ರಾಹೀನತೆಯ ಸಮಸ್ಯೆ ನಿಮ್ಮನ್ನ ಕಾಡ್ತಿರುತ್ತದೆ. ನಿಮಗೆ ನಿದ್ದೆ ಅನ್ನೋದು ಸರಿಯಾಗಿ ಬರೋದಿಲ್ಲ. ಇನ್ನು ಮೂರನೇದಾಗಿ, ನೀವು ಒಂದು ವೇಳೆ ಊಟದ ನಂತರ ಒಂದು ಕಪ್ ಟೀ ಕುಡಿತಾ ಇದ್ರೆ ಇದರಲ್ಲಿರುವ ಟ್ಯಾನಿಕ್ ಆಸಿಡ್ಗಳಿಂದ ನಿಮ್ಮ ದೇಹಕ್ಕೆ ಊಟದಿಂದ ದೊರಕುವ ಪೋಷಕಾಂಶಗಳನ್ನು ತಡೆಗಟ್ಟುತ್ತದೆ. ದೇಹದಲ್ಲಿ ಕಬ್ಬಿಣ ಅಂಶ ಕಡಿಮೆಯಾಗುತ್ತದೆ. ಇದರಿಂದ ಎನಿಮಿಯಾ ಸಮಸ್ಯೆಗಳು ಎದುರಾಗ್ತವೆ. ಅಂದ್ರೆ ನಿಮ್ಮ ದೇಹದಲ್ಲಿ ರಕ್ತವು ಕಡಿಮೆಯಾಗುತ್ತದೆ. ಈ ಸಮಸ್ಯೆಯು ಊಟದ ನಂತರ ಟೀ ಕುಡಿಯೋದ್ರಿಂದ ಬರುತ್ತದೆ. ನಾಲ್ಕನೆಯದಾಗಿ ಸ್ನೇಹಿತರೆ, ಟೀ ಟೀಯಲ್ಲಿ ಕೆಫಿನ್ ಅಂಶವು ಅತಿ ಹೆಚ್ಚಾಗಿರುತ್ತದೆ. ಹಾಗೆಯೇ ಈ ಕೆಫಿನ್ ಎಂಬುದು ಕಾಫಿಗಿಂತಲೂ ಟೀಯಲ್ಲಿ ಹೆಚ್ಚಾಗಿರುತ್ತದೆ. ಇದು ಬ್ಲಡ್ ಪ್ರೆಷರನ್ನು ಹೆಚ್ಚಿಸುತ್ತದೆ. ಹಾಗೆಯೇ ಈಗಾಗಲೇ ಹೈ ಬ್ಲಡ್ ಪ್ರೆಷರ್ ಇರುವವರು ಈ ಟೀಯನ್ನು ಕುಡಿಬಾರ್ದು ಸ್ನೇಹಿತರೆ. ಬಹಳಷ್ಟು ಮಂದಿ ಈ ಟೀ ಅಭ್ಯಾಸವನ್ನು ರೂಢಿಸಿಕೊಂಡಿರ್ತಾರೆ. ಇವರು ಹೊರಗಡೆ ಹೋದಾಗ ಮಿಸ್ ಮಾಡದೆ ಟೀಯನ್ನು ಕುಡಿತಿರ್ತಾರೆ. ಆದರೆ ಹಾಗೆ ಕುಡಿಯುವಂತಹ ಟೀ ಮನೆಯಲ್ಲಿ ತಯಾರಿಸಿದ ಟೀಗಿಂತಲೂ ಬಹಳ ಡೇಂಜರ್. ಏಕೆಂದರೆ ನೀವು ಗಮನಿಸಿದ್ದೇ ಆದರೆ ಹೋಟೆಲ್ಗಳಲ್ಲಿ ಟೀ ತಯಾರಿಸುವವರು ಮತ್ತೆ ಮತ್ತೆ ಯೂಸ್ ಮಾಡಿದ ಟೀ ಪೌಡರನ್ನೇ ಹಾಗೆ ಕುದಿಸ್ತಾ ಇರ್ತಾರೆ. ಈ ರೀತಿಯಾಗಿ ಯೂಸ್ ಮಾಡಿದ ಟೀ ಪೌಡರ್ ವಿಷ ಪದಾರ್ಥವಾಗಿ ಬದಲಾಗ್ತಾ ಇರುತ್ತದೆ. ಇದು ನಮ್ಮ ಆರೋಗ್ಯದ ಮೇಲೆ ಬಹಳ ಅಂದರೆ ಬಹಳ ಹಾನಿಯನ್ನು ಉಂಟು ಮಾಡುತ್ತದೆ. ಆದ್ರಿಂದ ನೀವು ಸಹ ನಿಮ್ಮ ಮನೆಗಳಲ್ಲಿ ಯಾವುದೇ ಕಾರಣಕ್ಕೂ ಒಂದು ಬಾರಿ ಯೂಸ್ ಮಾಡಿದ ಟೀ ಪೌಡರನ್ನು ಮತ್ತೆ ಮತ್ತೆ ಬಳಸಬೇಡಿ. ಹಾಗೆ ಸ್ನೇಹಿತರೆ, ನಾವು ಕುಡಿಯುವಂತಹ ಹಾಲು ಮಿಶ್ರಿತ ಸಕ್ಕರೆ ಟೀ ನಮ್ಮ ದೇಹದಲ್ಲಿ ಅಸಿಡಿಟಿ ಲೆವೆಲನ್ನು ಹೆಚ್ಚಿಸುತ್ತದೆ. ಈ ಹಾಲು ಮಿಶ್ರಿತ ಸಕ್ಕರೆ ಟೀ ನಮ್ಮ ದೇಹಕ್ಕೆ ಅಷ್ಟು ಒಳ್ಳೆಯದಲ್ಲ. ಒಂದು ಕಪ್ ಟೀ ಕುಡಿಯೋದ್ರಿಂದ ಸರಾಸರಿ 40ರಿಂದ 50 ಕ್ಯಾಲೋರಿಗಳು ನಮ್ಮ ದೇಹಕ್ಕೆ ಸಿಗುತ್ತದೆ. ಇದರಿಂದ ಒಬ್ಬ ವ್ಯಕ್ತಿ 4ರಿಂದ 5 ಕಪ್ಗಳ ಟೀ ಕುಡಿದ್ರೆ 400ರಿಂದ 500 ಕ್ಯಾಲೋರಿಗಳು ನಿಮ್ಮ ದೇಹಕ್ಕೆ ಹೋಗುತ್ತದೆ. ಇದರಿಂದ ನಿಮಗೆ ಗೊತ್ತಾಗದೆ ನಿಮ್ಮ ದೇಹದ ತೂಕವು ಹೆಚ್ಚಾಗುತ್ತದೆ. ಆದ್ರಿಂದ ನೀವು ದೇಹದ ತೂಕ ಕಳೆದುಕೊಳ್ಳಬೇಕೆಂದು ನಿರ್ಧರಿಸಿದ್ರೆ ಅತಿಯಾದ ಟೀ ಸೇವನೆಯನ್ನು ಬಿಟ್ಟು ಬಿಡಿ. ಇಲ್ಲ, ಸಾಧ್ಯವೇ ಇಲ್ಲ, ನಾವು ಅದಕ್ಕೆ ಅಡಿಕ್ಟ್ ಆಗಿಬಿಟ್ಟಿದ್ದೀವಿ ಅನ್ನೋದಾದರೆ ದಿನಕ್ಕೆ ಕೇವಲ ಒಂದೇ ಒಂದು ಕಪ್ ಮಾತ್ರ ಕುಡಿಯಿರಿ. ಆದರೆ ಮುಂಜಾನೆ ಖಾಲಿ ಹೊಟ್ಟೆಯಲ್ಲಿ ಮಾತ್ರ ಟೀಯನ್ನು ಕುಡಿಯಲೇಬೇಡಿ. ನೀವು ಮುಂಜಾನೆ ಎದ್ದ ತಕ್ಷಣ ಕನಿಷ್ಠ ಪಕ್ಷ 2ರಿಂದ 3 ಲೋಟ ನೀರನ್ನು ಕುಡಿಯಿರಿ. ಇದರಿಂದ ನಿಮ್ಮ ದೇಹದ ಆರೋಗ್ಯ ಚೆನ್ನಾಗಿರುತ್ತದೆ. ಅನಂತರ 10ರಿಂದ 15 ನಿಮಿಷಗಳ ನಂತರ 1 ಅಥವಾ 2 ಬಿಸ್ಕೆಟ್ಗಳ ಜೊತೆಗೆ ನೀವು ಟೀಯನ್ನು ಕುಡಿಯಬಹುದು. ಅತಿ ಮುಖ್ಯವಾಗಿ ಶುಗರ್ ಪೇಷಂಟ್ಸ್, ಅಸಿಡಿಟಿ, ಮಲಬದ್ಧತೆ ಮತ್ತು ನಿದ್ರಾಹೀನತೆ ಸಮಸ್ಯೆಗಳನ್ನು ಎದುರಿಸುವವರು ಈ ಟೀ ಅಭ್ಯಾಸವನ್ನು ಬಿಟ್ಟು ಬಿಡಿ. ಹಾಗಾಗಿ ನಾವು ಟೀ ಕುಡಿಯಲೇಬೇಕು ಎನ್ನೋದಾದರೆ ಟೀ ಬದಲಾಗಿ ಗ್ರೀನ್ ಟೀ ಅಥವಾ ಹರ್ಬಲ್ ಟೀಯನ್ನು ಕುಡಿಯಿರಿ. ಇದು ನಿಮ್ಮ ದೇಹದ ಆರೋಗ್ಯವನ್ನು ಕಾಪಾಡುತ್ತದೆ. ಆದರೆ ಈ ಗ್ರೀನ್ ಟೀ ಅಥವಾ ಹರ್ಬಲ್ ಟೀಯನ್ನು ಕೂಡ ಮುಂಜಾನೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯಬಾರದು. ಸಾಯಂಕಾಲದ ಸಮಯದಲ್ಲಿ ಕುಡಿದ್ರೆ ಒಳ್ಳೆಯದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.